ಸೋಲಾರವರು ಅವ್ರ ಹತ್ರ ಹೋಗ್ತೀವಿ.
ಹ್ಞೂ
ಅವ್ರು ಇಲ್ಲಿಗೆ ಬಂದಿಲ್ಲ ಅಂದರೆ ಹೋಗಿ ಅವ್ರ ಮುಂದೆನೇನೆ ನಾವೆಲ್ಲ, ನಾವು ಮಕ್ಕಳು ನಾವು ಎಲ್ಲ ಸಾಯಿ ಇಸ ಕುಡಿದು ಸಾಯ್ತೀವಿ.
ಹ್ಞೂ
ಅದೇನು ಮಾಡ್ತಾರೋ ಮಾಡಲಿ.
ಹಾಂ.
ಹೆಸರು ಕಡಪಲಕೆರೆ. ಇದು ಐದು ಕಂಬ ಬಿದ್ದವೆ ನಮಗೆ. ಮೂರು ಕಂಬದ್ದು ಅಗ್ರಿಮೆಂಟ್ ಹಾಕಿಸ್ಕೊಂಡು ಇನ್ನೂ ಎರಡು ಕಂಬದ್ದು ಇದು ಮಾಡವ್ರೆ. ಇದು ಅಗ್ರಿಮೆಂಟು ವರ್ಷ ಅಂತ ಹಾಕ್ಬಿಟ್ಟು ಅವ್ರು ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ, ಏನಿಲ್ಲ. ಹೋದ್ರೆ ಹೆಂಗಂದ್ರೆ ಹಂಗೆ ಬೈತಾರೆ.
ಯಾರು?
ರವಿನೂ ಇನ್ನೊಬ್ಬ ಪ ಇದು
ಸು
ಸುಹ
ಸುಧಾ ಸುಭಾಷ ಅವರು ಫೋನ್ ಮಾಡಿದ್ರೆ.
ಹಾಂ ಹಾಂ.
ಹೇಮಕ್ಕ, ಕಡಪಲಕೆರೆ ಗ್ರಾಮ, ಒಂದು ಎಕರೆ ಮೂವತ್ತು ಕುಂಟೆ, ಇದು ಸರ್ವೆ ನಂಬರು ಬಾರು ಎರಡು ಇದು
ನಲ್ವತ್ತಾರು ಬರೋರು.
ನಲ್ವತ್ತಾರು ಬಾರು.
ಹಾಂ.
ಐದು ಕಂಬ ಬಿದ್ದಾವೆ. ಮೂರು ಕಂಬಕ್ಕೆ ಸೈನ್ ಹಾಕಿದ್ದೆ, ಇನ್ನು ಎರಡು ಕಂಬ ಎಕ್ಸ್ಟ್ರಾ ಹಾಕವ್ರೆ. ಎಪ್ಪತ್ತ ಐದು ಸಾವಿರ ಕೊಟ್ಟವ್ರೆ. ಇನ್ನು ಇದು ವರ್ಷ ಅಂತ ಅಗ್ರಿಮೆಂಟ್ ಹಾಕ್ಕೊಟ್ಟವ್ರೆ ಸರ್ ನಮಗೆ. ಅವ್ರು ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ. ಅಲ್ಲೋಗಿ ಕೇಳಿದ್ರೆ ಏನಕ್ಕೆ ಬಂದೆ ಇಲ್ಲಿಗೆ ಅಂತ ಬೈತಾರೆ. ನಾವೆಲ್ಲಿ ಹುಡ್ಕೊಂಡು ಹೋಗ್ಬೇಕು? ನಮಗೆಲ್ಲ ನ್ಯಾಯ ಬೇಕು. ನಾನು ಹೆಂಗ್ಸು, ನಮ್ಮ ಯಜಮಾನ್ರಿಲ್ಲ, ಏನು ನಮ್ಮ ಮಕ್ಕಳು ಕೂಲಿ ಮಾಡ್ಕೊಂಡು ತಿನ್ನೋರು ನಾವು. ಈ ಥರ ಮೋಸ ಮಾಡವ್ರೆ. ಹೆಣ್ಮಕ್ಳಿಗೆ ಈ ಥರ ಎಲ್ಲಿ ಮೋಸ ಮಾಡಬಾರ್ದು. ನನಗೆ ಮೋಸ ಮಾಡ್ದಂಗೆ ಎಲ್ಲಿ ಮೋಸ ಮಾಡಬಾರ್ದು. ಅವ್ರೆಲ್ಲಿದ್ರೂ ಇಲ್ಲಿ ಕಳಿಸ್ಬೇಕು, ಬರ್ಬೇಕು ಅವರೆಲ್ಲರೂ.
ಅವ್ರ ಹೆಸರೇನು?
ಅವ್ರ ಹೆಸ್ರಾ ರವಿ ಅಂತ, ಸುಭಾಷ್ ಸರ್ ಅಂತ.
ಹಾಂ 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 ಅವರೇ ನಿಮ್ಗೆ ಅಗ್ರಿಮೆಂಟ್ ಹಾಕ್ಕೊಟ್ರು?
ಹಾಂ, ಅವರೇ ಅಗ್ರಿಮೆಂಟ್ ಹಾಕಿರೋದು. ಕರ್ಕೊಬಂದಿರೋದು, ಅವ್ರನ್ನ ಕರ್ಕೊಬಂದಿರೋದು ಸುಬ್ರಾಯಪ್ಪ.
ಹಾಂ
ಅವ್ರು ಏನಂತ ಹೇಳಿದ್ರು ನೀವೆಲ್ಲ ಕಂಬಗಳಾಗ್ಬೇಕಾದ್ರೆ?
ಏನು ಹೇಳಿಲ್ಲ ನಮಗೆ.
ಹಾಂ
ಬಂದರು, ಅಗ್ರಿಮೆಂಟ್ ಮಾಡ್ಕೊಂಡು ಬಂದವ್ರು ಅವರೇನು, ಸೈನ್ ಹಾಕು ಅಂದರು.
ಹ್ಞೂ
ನಾನು ಅವಾಗೇ ಅಂದಿದ್ದೀನಿ, ಅವತ್ತು ಹಾಕಿದ್ದ ದಿವಸನೇ ಅಂದಿದ್ದೀನಿ, ಮೂರು ಕಂಬನೇ ನನ್ಗೆ ಹಾಕಿರೋದು ನಾನು ಸೈನು, ಇನ್ನೂ ಎರಡು ಕಂಬ ಎಕ್ಸ್ಟ್ರಾ ಹಾಕಿದ್ದೀರಾ ನೀವು ಅಂತ ಕೇಳಿದೆ.
ಹ್ಞೂ
ಆ ಮಾತಿಗೆ ಏನು ಮಾತಾಡಿಲ್ಲ ಅವರು, ಸುಮ್ಮನೆ ಆದರು.
ಹ್ಞೂ ಹ್ಞೂ
ನಮಗೇನು ಗೊತ್ತು ಈ ಥರ ಮೋಸ ಮಾಡ್ತಾರಂತ? ನಮಗೇನು ಗೊತ್ತೇಳು?
ಕಂಪ್ನಿ ಹೆಸರೇನು ಗೊತ್ತಿದೆಯಾ?
ಗೊತ್ತಿಲ್ಲ ನಮಗೆ. ಕಂಪ್ನಿ ಹೆಸ್ರು ಗೊತ್ತಿಲ್ಲ, ಏನೂ ಇಲ್ಲ.
ಹಾಂ.
ಏ ಕಂಪ್ನಿ ಹೆಸ್ರು ಬರ್ದಿಲ್ಲ, ಅವ್ರು ಏನೂ ಇಲ್ಲ. ಸುಮ್ಮನೆ ಈ ಥರ ಮಾಡಿಕೊಟ್ಟವ್ರೆ, ನನಗೆ ಮೋಸ ಮಾಡವ್ರೆ.
ವರ್ಷಕ್ಕೆ ಎಷ್ಟಂತ ಹೇಳಿದ್ರು?
ವರ್ಷಕ್ಕೆ ಏನು ಹೇಳಲಿಲ್ಲ, ವರ್ಷಕ್ಕೆ ಕಿತ್ತಾಕ್ತೀವಿ ಅಂತ ಹೇಳವ್ರೆ.
ವರ್ಷದೊಳಗೆ ಈ ಕಂಬಗಳೆಲ್ಲ ಕಿತ್ತಾಕ್ತೀವಿ, ವರ್ಷ ತನಕ ಇರುತ್ತೆ ಅಂತ.
ಹಾಂ, ಕಿತ್ತಾಕ್ತೀವಿ ಅಂತ ಹಾಂ ಹೇಳವ್ರೆ ಅಷ್ಟೇ.
ಮತ್ತೆ ಎಷ್ಟು ವರ್ಷ ಆಯಿತು?
ಎಷ್ಟು ವರ್ಷ ಆಯ್ತು?
ವರ್ಷ ವರ್ಷದ ಮೇಲೆ ಎರಡು ತಿಂಗ್ಳು ಆಗೈತೆ. ಇವಾಗ ಬರೋ ಇದು ಒಂದು ತಿಂಗಳು, ಒಂದೂವರೆ ತಿಂಗ್ಳು ಆಗೈತೆ ವರ್ಷದ ಮೇಲೆ.
ಹ್ಞೂ. ಮತ್ತೆ ಈಗ ನಿಮಗೆ ನಿಮ್ಮ ಅಭಿಪ್ರಾಯ ಏನು?
ನಮ್ಮ ಅಭಿಪ್ರಾಯ ಏನೂ ಇಲ್ಲ, ಕಿತ್ತಾಕಬೇಕು.
ಹೌದು.
ಅಷ್ಟೇ.
ನಿಮಗೆ ನಿಮ್ಗೆ ಏನಾನ ವರ್ಷಕ್ಕಿಷ್ಟು ಅಂತ ದುಡ್ಡು ಏನಾನ ಕೊಟ್ಟರೆ?
ಕೊಟ್ರು ಬೇಡ ನಮಗೆ, ಆಯಿತಾ?
ಹಾಂ, ಆ ಕಂಪ್ನಿ ಕೊಡಲ್ಲ.
ಕಮ್ಮ ಇರಬಾರ್ದು ನಮ್ಮ ಹೊಲದಲ್ಲಿ ಅಷ್ಟೇ.
ಆ ಕಂ ಹಾಂ ಹಾಂ
ಅವ್ರು ಏನಂತ ಹಾಕಿದ್ರು ನಿಮ್ಮ ಹೊಲದಲ್ಲಿ ಕಂಬಗಳು?
ನಾವು ವರ್ಷನೇ ಕಿತ್ತು ಹಿಂಗೆ ಸ್ಟ್ರೈಟ್ ಹಾಕ್ತೀವಿ ಅಂತ ಹೇಳವ್ರೆ, ಅವ್ರು ಬಂದಿಲ್ಲ. ಇಷ್ಟು ದಿನ ಆದ್ರೂ ಅವ್ರು ಬಂದಿಲ್ಲ.
ಹಾಂ
ಎಲ್ಲಿ ಹುಡ್ಕೊಂಡೋಗಕ್ಕಾಗ್ತೈತೆ ನಾನು ಹೆಂಗಸು?
ಫೋನ್ ನಂಬರ್ ಇಲ್ವಾ ಅವ್ರದ್ದು?
ಫೋನ್ ನಂಬರ್ ತೆಗೆದ್ರೆ ಫೋನ್ ಎತ್ತಾ ಇಲ್ಲ ಅವರು.
ನೀವು ಮಾಡಿದ್ರೆ ಇಬ್ಬರಿಗೂ, ಸುಭಾಷ್ ಅನ್ನೋರ್ಗು ರವಿ ಅನ್ನೋರ್ಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಲ್ವಾ?
ಮಾಡಿದ್ರೆ ಎತ್ತಾ ಇಲ್ಲ. ಇಬ್ರಿಗೆ ಮಾಡಿದ್ರು ಎತ್ತಾ ಇಲ್ಲ. ನಾನು ಮಾಡಿದ್ದೀನಿ, ನನ್ನ ಮಕ್ಕಳು ಮಾಡವ್ರೆ, ಎಲ್ಲ ಮಾಡಿದ್ದೀವಿ, ಎತ್ತಿಲ್ಲ.
ಹ್ಞೂ
ಎಷ್ಟು ದನ ಎಷ್ಟು ದಿನ ಅಂತ ನಾವು ಕಾಯ್ಕೊಂಡು ಅಲ್ಲಿ ಹೋಗ್ ಹೋಗ್ಬೇಕು ನಾವು?
ಮತ್ತೆ ಮುಂದಿನ ದಿನಗಳಲ್ಲಿ ಏನಕ್ಕ ಏನು ಮಾಡ್ತೀರಾ ಈ?
ಏನು ಮಾಡಲ್ಲ, ಕಿತ್ತಾಕ್ಬೇಕು.
ಹಾಂ
ಅವ್ರು ಬರಬೇಕು ನಮ್ಮ ಮುಂದೆ, ಅವ್ರನ್ನ ಕರೆಸ್ರಿ.
ಹಾಂ ಹಾಂ
ಬರಲಿಲ್ಲ ಅಂದರೆ
ಬರಲಿಲ್ಲ ಅಂದರೆ ಮುಂದೆ ದಾರಿ ಕಂಪ್ಲೇಂಟ್ ಕೊಟ್ಟು ಎಲ್ಲಿಗಾದ್ರೂ ಹೋಗ್ಬೋದು, ಆಯಿತಾ?
ಹ್ಞೂ
ಎಲ್ಲಿಗಾದ್ರೂ ಹೋಗ್ತೀನಿ ನಾನು, ಹೋಗ್ಬೇಕು.
ಹ್ಞೂ ಹ್ಞೂ
ನಮಗೆ ಬಂದಿರೋದು ಇನ್ನೊಬ್ರಿಗೆ ಹೆಣ್ಮಕ್ಳಿಗೆ ಯಾರಿಗೂ ಹಂಗೆ ಮಾಡಬಾರ್ದು. ನಮಗೆ ನ್ಯಾಯ ಬೇಕು ಅಷ್ಟೇ,
ಹ್ಞೂ ಅವ್ರು ಹೇಳಿದ ಮಾತು ಪ್ರಕಾರ ತ ಅಗ್ರಿಮೆಂಟ್ ಏನಿದೆಯೋ ಅದ್ರ ಪ್ರಕಾರ ಮಾಡಬೇಕು.
ಮಾಡಬೇಕು.
ಕಂಪ್ನಿ ಏನೋ ಹೆಸರು ಗೊತ್ತಿದೆಯಾ?
ಗೊತ್ತಿಲ್ಲ ಸರ್ ನಮಗೆ, ಅವ್ರು ಹೇಳಲಿಲ್ಲ ನಮಗೆ.
ಹಾಂ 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 ಹಾಂ
ಹ್ಞೂ ಸರಿ.
ಯಾವ ಕಂಪ್ನಿ ಅಂಬೋದು ನಮಗೆ ಗೊತ್ತಿಲ್ಲ. ಈ ಥರ ಮೋಸ ಮಾಡವ್ರೆ, ಅವ್ರನ್ನ ಕರೆಸ್ರಿ. ಹೋಗಿದ್ವಿ ಮೂರು ನಾಲ್ಕು ದಿವಸ ಹೋದರೆ ಆ ಅಜ್ಜಿನ ಏನಕ್ಕೆ ಕರ್ಕೊಬರ್ತೀಯ ಅಂತ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರವ್ರು ಮಾತಾಡ್ಕೊಂತಾರೆ, ನಮ್ಮನ್ನ ಯಾಕೆ ಆ ಅಜ್ಜಿನ ಏನಕ್ಕೆ ಕರ್ಕೊಬರ್ತೀಯ ಅಂತ ಹೇಳ್ತಾರೆ ಅವರು.
ಹ್ಞೂ ಹ್ಞೂ
ನಾ ಹೆಣ್ಮಗಳು, ನಮ್ಗೆ ಯಾರೂ ಇಲ್ಲ, ನಮ್ಮ ಯಜಮಾನ್ರು ತೀರೋಗವ್ರೆ, ನಮ್ಮ ನಾವು ಕೂಲಿ ಮಾಡ್ಕೊಂಡು ತಿನ್ನೋರು ಏನು ಸಾ, ನಮಗೆ ನ್ಯಾಯ ಬೇಕು. ಎಲ್ಲಿದ್ರು ಅವ್ರನ್ನ ಕರೆಸ್ಬೇಕು. ಕಂಪ್ನಿಯವರೇ ಬರಲಿಲ್ಲ, ಆಯಿತಾ? ಇವರು ಆ ಕಡೆ ಈ ಕಡೆ ಆ ಕಡೆ ಒಬ್ರು ಈ ಕಡೆ ಒಬ್ರು ಹೋಗ್ತಾರೆ. ಅವ್ರೇನು ಬೇಕಾದ್ರೂ ಮಾಡ್ಕೊತಾರೆ ಅಗ್ರಿಮೆಂಟು. ನಾನು ಮಾಡಿರೋದು ಮೂರು ಕಂಬಕ್ಕೆ ಸಾ, ಅವ್ರು ಐದು ಕಂಬಕ್ಕೆ ಅಗ್ರಿಮೆಂಟ್ ಹಾಕ್ಕೊಂಡು ಹೆಂಗೆ ಹಾಕ್ಕೊಂಡ್ರು ಅವರು?
ಹ್ಞೂ ದುಡ್ಡು ಕೊಟ್ಟಿರೋದು ಮೂರು ಕಂಬಕ್ಕೆ.
ಯಪ್ಪ, ಅದೇ ಹೇಳಿದ್ನಲ್ಲ ಅವಾಗಲೇ ದುಡ್ಡು ಹ್ಞೂ ಕೊಟ್ಟವ್ರೆ.
ಹ್ಞೂ ಹಾಂ ಎಪ್ಪತ್ತೈದು ಸಾವಿರ.
ನಮ್ಗೆ ಅವ್ರ ಒಡವೆ ಬೇಡ, ಇಷ್ಟು ಕೊಟ್ಟವ್ರೆ, ನಮಗೆ ನ್ಯಾಯ ಬೇಕು, ಇವು ಕಿತ್ತಾಕಬೇಕು.
ಹ್ಞೂ ಹಾಕ್ಬೇಕಾದ್ರೆ ಒಂದು ವರ್ಷಕ್ಕೆ ಮಾತ್ರ ಇರ್ತೀವಿ, ಆಮೇಲೆ ಕಿತ್ತಾಕ್ತೀವಿ ಅಂತ ಹೇಳಿದ್ರೆ.
ಹಾಂ, ವರ್ಷ ಆಮೇಲೆ ಕಿತ್ತಾಕೊಂತೀವಿ. ಅವರು ಆ ಯಾಸ್ಲಿ ಇದಕ್ಕೆ ಹಾಕ್ಲೇಬಾರ್ದು, ಆದರೂ ಹಾಕೋಗವ್ರೆ. ಪೆಂಡಿಂಗ್ ಇಕ್ಕೊಂತಾರೆ, ಎಮರ್ಜೆನ್ಸಿ ಅಂದಮೇಲೆ ಈ ಥರ ಹಾಕಿ ಅದೇ ಹೋಗ್ತಾರೆ. ಅವ್ರಿಗೆ ಯಾರಿಗೋ ಫೋನ್ ಮಾಡಿದ್ರು ಗುಂಡ ಗುಂಡ್ಲಹಳ್ಳಿ ಗೇಟಲ್ಲಿ ಹೋಗಿ ಅಲ್ಲೇ ಕಂಪ್ಲೇಂಟ್ ಕೊಡು ಹೋಗ್ರಿ ಅಂತಾರೆ.
ಹ್ಞೂ ಹ್ಞೂ
ಅವ್ರವ್ರು ಕಾಲ್ ಮಾಡ್ಕೊಂತಾರೆ, ಮಾತಾಡ್ಕೊಂತಾರೆ. ಆ ಪೊಲೀಸರು ಅವ್ರಿಗೆ ಬೇಕಂದರೆ ಪೊಲೀಸರನ್ನ ಕರ್ಕೊಬಂದು ಇಲ್ಲಿ ಮಾಡಿಸ್ತಾರೆ ಕೆಲಸ. ನಾವು ಅದೇ ಕಂಪ್ಲೇಂಟ್ ಕೊಟ್ಟರೆ ಅವ್ರು ಬರೋದು ಬೇಗ ಬರೋದು ಇಲ್ಲ, ಅವ್ರೇನು ಮಾಡಲ್ಲ.
ಯಾರು ಯಾರು ಬರಲ್ಲ?
ಪೊಲೀಸರೇನೆ ಅದೇ ನಾವು ಕಂಪ್ಲೇಂಟ್ ಕೊಡಲಿ ಬರ್ತಾರೇನೋ ಅವರು ಬರಲ್ಲ.
ಹ್ಞೂ
ಹ್ಞೂ
ಅದೇ ಅವ್ರು ಕಂಪ್ಲೇಂಟ್ ಸುಮ್ಮನೆ ಫೋನ್ ಮಾಡಲಿ ಬರ್ತಾರೆ, ಎರಡು ದಿವಸ ಬ ಬರ್ತಾರೆ.
ಯಾರು ಕಂಪ್ನಿಯವ್ರು ಫೋನ್ ಮಾಡಿದ್ರೆ ಬರ್ತಾರೆ.
ನಾವು ಅದೇ ಹೇಳಿದ್ರು ಬರಲ್ಲ, ನೆಗ್ಲೆಕ್ಟ್ ಬರ್ತಾರೆ ಅವರು.
ಯಾರೋ ಸೋಲಾರ್ ಕಂಪ್ನಿಯವ್ರು ಫೋನ್ ಮಾಡಿದ್ರೆ ಬರ್ತಾರೆ. ಹ್ಞೂ.
ಅವರೆಲ್ಲ ಲಿಂಕಲ್ಲಿ ಇರ್ತಾರೆ, ಬರ್ತಾರೆ ಅವರು.
ಹ್ಞೂ
ಎರಡು ದಿವಸ ಬಂದವ್ರೆ, ನಾನು ಬೇಡ ಅಂತ ನಾನು ನಿಲ್ಲಿಸಿ ಹಾಕ್ಸೋಗವ್ರು ಅವರು. ಇವಾಗ ಅವ್ರು ಬರ್ಲಿ ಹೇಳು ಸರ್ ನಮಗೆ ನ್ಯಾಯ ಮಾಡೋಕ್ಕೆ. ಹಾಂ, ಬಂದಿದ್ರು ಎರಡು ದಿವಸ ಇಬ್ಬಿಬ್ರು ಬಂದಿದ್ರು.
ಹೌದು, ಪೊಲೀಸ್ನವ್ರು ಬಂದಿದ್ರಾ? ಹ್ಞೂ ಹ್ಞೂ
ಒಂದು ದಿವಸ ಆರು ಗಂಟೆಗೆ ಬಂದವ್ರೆ, ಒಂದು ದಿವಸ ಮಧ್ಯಾಹ್ನ ಟೈಮ್ ಬಂದವ್ರೆ.
ಹ್ಞೂ
ನಮಗೆ ಗೊತ್ತೇ ಇಲ್ಲ, ನಮ್ಗೆ ಪರ್ಮಿಷನ್ ಕೊಟ್ಟು ತಾನೆ ಅವ್ರು ಕೆಲಸ ಮಾಡ್ಕೊಂಬೋದು.
ಹ್ಞೂ ಹ್ಞೂ
ಕಮ್ಮ ಹಾಕೋಕ್ಕಾಗಲಿ ಲೈನ್ ಇಗ್ಗಕ್ಕಾಗಲಿ ಒಂದು ಮಾತು ಪರ್ಮಿಷನ್ ಕೊಟ್ಟಿಲ್ಲ ನಮಗೆ,
ಮತ್ತು ನಿಮ್ಗೆ ಅಗ್ರಿಮೆಂಟ್ ಏನಾದರೂ ಕೊಟ್ಟಿದ್ದಾರಾ? ಅದು ಐದು ಲೈನಕ್ಕೆ ಮಾಡ್ಕೊಂಡಿರೋದು ಅಗ್ರಿಮೆಂಟ್?
ಕೊಟ್ಟಿಲ್ಲ ನಮ್ಗೇನು ಕೊಟ್ಟಿಲ್ಲ. ಇದೊಂದು ಕೊಟ್ಟವ್ರೆ ಅಗ್ರಿಮೆಂಟು. ಅವ್ರು ಏನು ಹಾಕೊಂಬೋದು ಇವಾಗ ಮೂರು ಕಮ್ಮಕ್ಕೆ ಅಗ್ರಿಮೆಂಟ್ ಹಾಕ್ಸ್ಬಿಟ್ಟು ಐದು ಕಮ್ಮ ಹಾಕ್ಕೊಂಡವ್ರು ಅವರು. ಅವ್ರು ಅದೇನು ಮಾಡ್ಕೊಂಬ ಎಷ್ಟು ವರ್ಷಕ್ಕೆ ಮಾಡೋರು ಅಗ್ರಿಮೆಂಟ್ ನಮಗೆ ಗೊತ್ತಿಲ್ಲ. ಅವ್ರು ಏನೇನು ಮಾಡ್ಕೊಂತಾರೋ ಹೆಂಗೆ ಗೊತ್ತಾಗ್ತೈತೆ ನಮಗೆ ಹೇಳು.
ನಿಮ್ಗೆ ಏನನ್ನ ಆ ಒಂದು ಅಗ್ರಿಮೆಂಟ್ ತೋರ್ಸೋರು ಯಾವಾಗನ್ನ?
ಯಾವಾಗ ಆಗ ಸೈನ್ ಹಾಕ್ಸಕ್ಕೆ ಮಾತ್ರ ತಂದವ್ರೆ ಸಾ, ತಿರ್ಗಿ ಅಗ್ರಿಮೆಂಟ್ ಎಲ್ಲ ಏನು ಓದಿಲ್ಲ.
ಓದಿಸಿದ್ರಾ? ನಿಮ್ಮ ಎದುರುಗಡೆ ಓದ್ರ ಅವ್ರೇನ?
ನಾನು ಕೇಳಿದ್ದಕ್ಕೆ ಮೂರು ಕಮ್ಮನೇ ನಾನು ಇದು ಮಾಡಿದ್ದು, ನೀವು ಯಾಕೆ ಐದು ಕಮ್ಮ ಹಾಕಿದ್ದೀರ ಅಂದಿದ್ದಕ್ಕೆ ಅವರು ಏನು ಮಾತಾಡಲಿಲ್ಲ, ಸುಮ್ಮನೆ ಆದರು. ನಾವೇನು ಮಾಡೋಕ್ಕಾಗ್ತೈತೆ, ನಾವು ಅಮಾಯಕರು, ನಮಗೆ ತಿಳಿಯಲ್ಲ.
ಹ್ಞೂ.
ನಾವೇನು ಮಾಡ್ಬೇಕು ಅವ್ರ ಹತ್ರ ಹೇಳ್ರಿ ನೀವೇ. ನಮಗೆ ನ್ಯಾಯ ಬೇಕು, ನಾವು ಕೂಲಿ ಮಾಡ್ಕೊಂಡು.